ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ, ಬೇಕೇ ಬೇಕು. ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ. ಧಿಕ್ಕಾರ. ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ. ಚಾಲಕ ವಿರೋಧಿ ಕಾನೂನಿಗೆ ಧಿಕ್ಕಾರ, ಧಿಕ್ಕಾರ. ಚಾಲಕ ವಿರೋಧಿ ಕಾನೂನಿಗೆ ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಕರ್ನಾಟಕ ಚಾಲಕರ ಒಕ್ಕೂಟಕ್ಕೆ. ನಾನು ಶಾನವಾಸ್ ಪಾಷಾ, ಅರಸೀಕೆರೆ ತಾಲೂಕು ಅಧ್ಯಕ್ಷ. ಇದೇನಪ್ಪ, ಇವರು ಒಂದು ಅಂಧ ಕಾನೂನು ಆದೇಶನ ಜಾರಿಗೆ ತಂದಿದ್ದಾರೆ. ನಾವು ಚಾಲಕರು ದಿನನಿತ್ಯ ಎದ್ರೆ ರೋಡ್ ಮೇಲೆ ಹೋಗ್ಬೇಕಾಗುತ್ತೆ, ಬರಬೇಕಾಗುತ್ತೆ. ಬರ್ತಾ ಹೋಗ್ತಾ ಯಾರು ಏನೋ ಸ್ವಂತಕ್ಕೆ ಬೇಕು ಅಂತ ಶತ್ರುತ್ವ ಮನೋಭಾವದಿಂದ ಯಾರೇ ಅಪಘಾತ ಮಾಡಲ್ಲ. ಅಪಘಾತ ಅದು ಅವನ ದುರಾದೃಷ್ಟ ಆಗೋದು. ಅಪಘಾತ ಆದ ತಕ್ಷಣ ಅದೆಲ್ಲ ನಮ್ಮ ಕೈಯಲ್ಲಿ ಇದ್ದಿದ್ರೆ ನಾವು ಬೇಕು ಅಂತ ಇವನು ಯಾರೋ ಓಡ್ತೀಯಾನ, ನನ್ಗಾಗಲ್ಲ ಅಂತ ಹೇಳ್ಬಿಟ್ಟು ನಾವು ಹೋಗಿ ಹೊಡಿತೀವಿ ಅಂತ ಹೇಳಿದ್ರೆ ಅದು ಶತ್ರುತ್ವ ಮನೋಭಾವ ಆಗುತ್ತೆ. ಇದು ತಂದಿರೋ ಕಾನೂನು, ಇದಕ್ಕೆ ಯಾವುದೇ ತರಹದ ಒಂದು ಆಧಾರ ಇಲ್ಲ. ಚಾಲಕ ಅನ್ನೋನು ಇವರು ಯಾರು ಈ ಆದೇಶವನ್ನು ಜಾರಿ ಮಾಡಿದ್ದಾರೆ, ಅವರು ಝೀರೋ ಟ್ರಾಫಿಕಲ್ಲಿ ಬರೋದು. ನಮ್ಮಂಗೆ ದಿನನಿತ್ಯ ಈ ಜನಸಂದಣಿ ಎಲ್ಲಿರುತ್ತೆ ಅಲ್ಲಿ ಚಾಲನೆ ಮಾಡಲ್ಲ ಇವರು. ಇವರು ಏನು VIPಸು ಮಿನಿಸ್ಟ್ರುಗಳು ಬರ್ತಾರೆ, ಅವರಿಗೆ ಝೀರೋ ಟ್ರಾಫಿಕ್ ಮಾಡಿ ಇವರು ಚಾಲನೆ ಮಾಡೋದು. ಅವರ ಕಾರ್ ಚಾಲನೆ ಮಾಡೋರು ಒಬ್ಬರು ಡ್ರೈವರೇ, ಆದರೆ ಝೀರೋ ಟ್ರಾಫಿಕಲ್ಲಿ ಅವರು ಓಡೋದು. ನಾವು ಟ್ರಾಫಿಕಲ್ಲಿ ಓಡಾಡೋ ಅಂಥ ಜನಸಾಮಾನ್ಯರಲ್ಲಿ ನಾವು ಒಬ್ಬರು. ನಮ್ಮ ಚಾಲಕನ ಬಗ್ಗೆ ಅವರು ಗಮನ ಹರಿಸಿ ಇದೇನು ಕಾನೂನು ತಂದಿದ್ದಾರೆ, ಆದೇಶ ಜಾರಿಗೆ ತಂದಿದ್ದಾರೆ, ಅದನ್ನು ತೆಗೆದಾಕಬೇಕು. ತಕ್ಷಣವೇ ಶೀಘ್ರವೇ ತೆಗೆದಾಕುವಂಥ ಕೆಲಸ ಮಾಡಬೇಕು ಸರ್ಕಾರ. ದಯಮಾಡಿ ಚಾಲಕನ ಬಗ್ಗೆನೂ ಇವರು ಒಂದು ಒಳ್ಳೆಯ ಅಭಿಪ್ರಾಯವನ್ನು ತಗೊಂಡು ಇವರನ್ನ ಈ ಏನು ಆದೇಶ ಜಾರಿ 10 ವರ್ಷ ಜೈಲು ಅಂದರೆ ನಾವು ವಾಹನಕ್ಕೆ ಇನ್ಶೂರೆನ್ಸ್ ಮಾಡಿಸಲ್ವಾ? ಇನ್ಶೂರೆನ್ಸ್ ಏನಕ್ಕೆ ಬೇಕು? ಇನ್ಶೂರೆನ್ಸ್ ಮಾಡಿಸಲ್ಲ ಹೇಳ್ಬಿಡಿ. 7 ಲಕ್ಷ ದಂಡನೂ ಕಟ್ತೀವಿ, 10 ವರ್ಷ ಜೈಲು ತಗೊಳ್ತೀವಿ. ಇನ್ಶೂರೆನ್ಸು ಮಾಡಿಸಿ ನಾವು 40-50 ಸಾವಿರ ವಾಹನಕ್ಕೆ ಇನ್ಶೂರೆನ್ಸ್ ಮಾಡಿಸಿ, ಮತ್ತೆ ನಮ್ಮ ಹೆಂಡತಿ ಮಕ್ಕಳು ನಾವು ಒಳಗೋದಾಗ ಅವರು 7 ಲಕ್ಷ ತಗೊಂಬಂದು ಇವ್ರಿಗೆ ದಂಡ ಕಟ್ಟಿ ನಾವು 10 ವರ್ಷ ಜೈಲು ವಾಸ ತಗೊಂಡು, ಇದು ಯಾವುದೇ ತರಹದ ಒಳ್ಳೆಯ ಆದೇಶ ಅಲ್ಲ. ದಯಮಾಡಿ ಇದು ಕೇಂದ್ರ ಸರ್ಕಾರಕ್ಕೆ ನಮ್ಮ ಕಡೆಯಿಂದ ಮನವಿ, ಇದು ಈ ಕಾನೂನನ್ನು ತೆಗೆದುಹಾಕಬೇಕು ಅಂತ ಅವರಲ್ಲಿ ನಮ್ಮೆಲ್ಲರ ಪರವಾಗಿ ಮನವಿ.